Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹೊಸ್ತಿಲ ಬಳಿ ಇದನ್ನು ಚೆಲ್ಲಿದ್ರೆ ಸಾಕು, ನಮಗೆ ನಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ಸ್ಥಿರವಾಗಿ ನೆಲೆಸೋದಕ್ಕೆ ಈ ಈ ಒಂದು ಪರಿಹಾರ ತುಂಬ ಸಹಾಯ ಬರುತ್ತೆ. ಹಾಗೂ ಇದರ ಜೊತೆ ಕಲ್ಲುಪ್ಪಿನ ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಕಲ್ಲುಪ್ಪು ಅನ್ನೋದು ಮಹಾಲಕ್ಷ್ಮಿಯ ಒಂದು ಸ್ವರೂಪ. ಸಮುದ್ರದಲ್ಲಿ ಹುಟ್ಟಿರುವಂಥ ವಸ್ತುಗಳು ನಿಮಿಷಗಳಲ್ಲೇ ನಮ್ಮ ಕಷ್ಟಗಳನ್ನು ನಿವಾರಣೆ ಮಾಡುವಂಥದ್ದು. ಯಾರಿಗೆ ದೃಷ್ಟಿಯಾಗಿರುತ್ತೋ, ಯಾರಲ್ಲಿ ನೆಗೆಟಿವಿಟಿ ಜಾಸ್ತಿ ಇರುತ್ತೋ, ಯಾರ ಮನೆಯಲ್ಲಿ ಕಷ್ಟಗಳು ತುಂಬ ಇರುತ್ತೋ, ನೆಗೆಟಿವಿಟಿ ಅನ್ನೋದು ತುಂಬ ಮನೆಯಲ್ಲಿ ಇದ್ದಾಗ ನಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಸುಖ ಸುಮ್ಮನೆ ಜಗಳಗಳಾಗ್ತಾ ಇರುತ್ತೆ ಮನೆಯಲ್ಲಿ, ಒಂದು ದಿನ ನೆಮ್ಮದಿಯಾಗೇ ಇರೋದಿಲ್ಲ, ಒಂದು ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಇರೋದಿಲ್ಲ, ಹೊಂದಾಣಿಕೆಯ ಭಾವ ಇಲ್ಲದೆ ಯಾವಾಗಲೂ ಅಷ್ಟೇ ಇವರೊಂದು ಮಾತು ಹೇಳಿದ್ರೆ ಅವರೊಂದು ಮಾತು ಹೇಳ್ತಾರೆ, ಆ ಮಾತುಗಳ ಹೊಂದಾಣಿಕೆ ಇಲ್ಲದೆ ಜಗಳ ಆಗುವಂಥದ್ದು, ಸಾಲಗಳು ಜಾಸ್ತಿ ಆಗಿರುವಂಥದ್ದು. ಒಂದೇ ಸಮಯಕ್ಕೆ ನಾವು ಯಾವಾಗಲೂ ಅಷ್ಟೇ ರಾತ್ರಿ ಆಗಿರಬಹುದು ಕೂತ್ಕೊಂಡು ಮನೆಯಲ್ಲಿರುವ ಸದಸ್ಯರೆಲ್ಲರೂ ಒಂದು ಸಮಯ ಆದರೂ ಕೂತ್ಕೊಂಡು ಊಟ ಮಾಡಬೇಕು ಅಂತ ಎಷ್ಟೋ ಆಸೆ ಇರುತ್ತೆ ಕುಟುಂಬಗಳಲ್ಲಿ. ಆದರೆ ಅವರ ಪಾಡಿಗೆ ಅವರು ಎಲ್ಲರೂ ಕೂಡ ಒಂದೊಂದು ದಿಕ್ಕಿನಲ್ಲಿ ಕೂತ್ಕೊಂಡು ಊಟ ಮಾಡುವಂಥದ್ದು, ಈ ಥರ ಸಮಸ್ಯೆಗಳೆಲ್ಲ ಜಾಸ್ತಿ ಆಗಿರುತ್ತೆ. ಅಂಥವರು ತಪ್ಪದೇ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಮನೆಯ ಒಳಗಡೆ ಮಹಾಲಕ್ಷ್ಮಿ ಬಂದು ನೆಲೆಸ್ತಾಳೆ. ಮಹಾಲಕ್ಷ್ಮಿ ಅಂದ್ರೇ ನಮಗೆ ಎಲ್ಲ ರೀತಿಯಲ್ಲೂ ಕೂಡ ಸುಖ, ಸಂತೋಷ, ಸಮೃದ್ಧಿ, ಅಷ್ಟೈಶ್ವರ್ಯಗಳನ್ನು ಕೊಡುವಂಥ ಪರಿಹಾರಗಳು ಇದಾಗಿರುತ್ತೆ. ಅದು ಹಬ್ಬದ ದಿನಗಳಲ್ಲಿ. ಈಗ ನಮಗೆ ನವಮಿ ಇರೋದ್ರಿಂದ ನವಮಿಯ ದಿನ ತುಂಬಾ ಶಕ್ತಿ ಇರುತ್ತೆ. ನೀವು ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಆ ಮನೆಯಲ್ಲಿ ಇರುವಂಥ ಎಲ್ಲ ಸದಸ್ಯರಿಗೂ ಕೂಡ ಒಂದು ತಾಳ್ಮೆಯ ಸ್ವಭಾವ ಅನ್ನೋದು ಬರುತ್ತೆ ಸ್ನೇಹಿತರೆ. ತಾಳ್ಮೆ ಅನ್ನೋದು ಇಲ್ಲ ಅಂದರೆ ನಾವು ಯಾವಾಗಲೂ ಅಷ್ಟೇ ಜಗಳಗಳು ಜಾಸ್ತಿ ಇರುತ್ತೆ, ಮನೆಯಲ್ಲಿ ಕಿರಿಕಿರಿ ಅನ್ನೋದು ತುಂಬಾ ಇರುತ್ತೆ. ಆ ಕಿರಿಕಿರಿಯಿಂದ ಯಾವಾಗಲೂ ಮನೆಯ ಹೊರಗಡೆ ಇರಬೇಕು. ಮನೆ ಒಳಗಡೆ ಬಂದರೆ ಸಾಕಪ್ಪ ತಲೆನೋವು ಅಂತ ಹೇಳ್ತೀವಿ ನೋಡಿ, ಆ ಥರ ಆಗಿಬಿಡುತ್ತೆ. ಆದರೆ ಸಂಧ್ಯಾಕಾಲದಲ್ಲಿ ಯಾಕೆ ಈ ಪರಿಹಾರಗಳನ್ನು ಮಾಡಿಕೊಳ್ಬೇಕು? ಪ್ರತಿ ಒಂದು ದಿನಾನೂ ಕೂಡ ಮಹಾಲಕ್ಷ್ಮಿ ಪ್ರತಿ ಮನೆಯ ಹತ್ತಿರ ಹೊಸ್ತಿಲ ಬಳಿ ಬಂದು ನೋಡ್ತಾಳೆ ಸ್ನೇಹಿತರೆ. ಇವರ ಮನೆಗೆ ಹೋಗ್ಬೇಕಾ ಬೇಡವಾ ಅನ್ನೋದು ಆ ತಾಯಿ ನಿರ್ಧಾರ ಮಾಡ್ತಾಳೆ. ನಮ್ಮ ಮನೆಯ ಒಳಗ ಹೊರಗಡೆ ನಾವು ಏನಾದರೂ ಚಪ್ಪಲಿ, ಪರಕೆ ಅದನ್ನೆಲ್ಲ ಹಂಗೆ ಬಿಟ್ಟು ಈ ರೀತಿಯ ಪರಿಹಾರಗಳನ್ನು ಮಾಡಿಕೊಂಡ್ರು ಕೂಡ ಆ ತಾಯಿ ನಮ್ಮ ಮನೆ ಒಳಗಡೆ ಪ್ರವೇಶ ಆಗೋದಿಲ್ಲ. ಈ ದಿನ ಈ ಎಲೆಯ ಮೇಲೆ ಇಟ್ಟಾಗ ತುಂಬ ಜನಕ್ಕೆ ಎಲ್ಲರ ಊರಲ್ಲೂ ಕೂಡ, ಒಂದು ಹಳ್ಳಿಗಳಾಗಿರಬಹುದು, ಎಲ್ಲೇ ಆಗಿರಬಹುದು, ಆಲದ ಮರ ಅನ್ನೋದು ನಮಗೆ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಆಲದ ಮರದ ಎಲೆ ಯಾಕೆ ಅಂದರೆ ತುಂಬಾ ವಿಶೇಷವಾಗಿರುತ್ತೆ. ಈ ಎಲೆ ದೇವತಾ ವೃಕ್ಷ ಆಗಿರೋದ್ರಿಂದ ಅಗಲವಾಗೂ ಕೂಡ ಈ ಎಲೆ ಇರುತ್ತೆ. ಇದನ್ನು ಪರಿಹಾರಕ್ಕಾಗಿ ನಾವು ತಗೊಂಡಾಗ ನಮ್ಮ ಸಮಸ್ಯೆಗಳು ಅನ್ನೋದು ಅರ್ಧ ಕ್ಲೀನಾಗಿ ಹೋಗ್ಬಿಡುತ್ತೆ. ಇನ್ನು ಇದರಲ್ಲಿ ಹಾಕುವ ವಸ್ತುಗಳು ಉಪ್ಪು, ಸಾಸಿವೆ, ಅರಿಶಿಣ, ಕುಂಕುಮ ಇದೆಲ್ಲವೂ ಕೂಡ ನಮಗೆ ಕಷ್ಟಗಳನ್ನು ನಿವಾರಣೆ ಮಾಡುವಂಥದ್ದು. ಏಕೆಂದರೆ ನಿಸರ್ಗದಲ್ಲಿ ಸಿಗುವಂಥ ವಸ್ತುಗಳು ನಮ್ಮ ಕಷ್ಟಗಳನ್ನು ಪರಿಹಾರ ಮಾಡೋದಕ್ಕಂತಲೇ ಇರುವಂಥದ್ದು. ನಿಮಗೇನಾದರೂ ಆಲದ ಮರದ ಎಲೆ ಸಿಗಲಿಲ್ಲ ಅಂದರೆ ಆಗ ನೀವು ವೀಳ್ಯದೆಲೆಯನ್ನು ತಗೊಳ್ಳಿ. ವೀಳ್ಯದೆಲೆಯನ್ನು ಸಮಯಕ್ಕೆ ಸಿಗಲಿಲ್ಲ ಅಂದರೆ ದಾಸವಾಳದ ಎಲೆ ಬರುತ್ತಲ್ವ, ಅಗಲವಾಗಿರುತ್ತೆ, ಅದನ್ನು ತಗೊಳ್ಳಿ. ಅದನ್ನು ತಗೊಂಡು ನೀವು ಇಷ್ಟು ವಸ್ತುಗಳನ್ನು ಹಾಕಿ ನಿಮ್ಮ ಒಂದು ಪ್ಲೇಟಲ್ಲಿ ಇಟ್ಬಿಟ್ಟಿದೆ, ನಿಮ್ಮ ಮನೆಯಲ್ಲಿ ಪ್ಲೇಟಲ್ಲಿ ಇಟ್ಬಿಟ್ಟು ಇದನ್ನು ಹೊಸ್ತಿಲ ಬಳಿ ಇಟ್ ಇಡಿ. ಹೊರಗಡೆ ಆದರೂ ಇಡಿ ಅಥವಾ ಮನೆಯ ಒಳಗಡೆ ಆದರೂ ಇಡಿ. ಪೂರ್ತಿಯಾಗಿ ವೀಕ್ಷಿಸಿ ಸ್ನೇಹಿತರೆ, ಕೇಳ್ಕೊಳ್ಳಿ, ಈ ಪರಿಹಾರವನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಇನ್ನು ಹೊಸ್ತಿಲ ಬಳಿ ಇದನ್ನು ನಾವು ಚೆಲ್ಲಿದಾಗ ಅದು ಸಂಧ್ಯಾಕಾಲದಲ್ಲಿ ಗೋಧೂಳಿ ಸಮಯ ಅಂತ ಹೇಳ್ತೀವಲ್ವ, ಗೋವುಗಳು ಮನೆಗೆ ಬರುವಂಥ ಸಮಯಗಳಲ್ಲಿ ಈ ಪರಿಹಾರಗಳನ್ನು ಯಾರು ಮಾಡ್ಕೊಳ್ತಾರೋ, ಏನು ನಾವು ದೊಡ್ಡ ದೊಡ್ಡ ಪೂಜೆ ಪುನಸ್ಕಾರಗಳು ಮಾಡ್ಕೊಳ್ಳದೇ ಇದ್ದರೂ ಕೂಡ ಈ ಸಣ್ಣ ರೆಮಿಡಿಗಳನ್ನು ಮಾಡಿಕೊಂಡ್ರೆ ಸಾಕು, ಯಾವಾಗಲೂ ನಮ್ಮ ಮನೆ ತುಂಬ ಸಕಾರಾತ್ಮಕವಾಗಿ ಇರುತ್ತೆ. ಹೊಸ್ತಿಲ ಹತ್ರ ನೀವು ಒಂದು ಗಾಜಿನ ಲೋಟವನ್ನು ತಗೊಂಡು ಸ್ವಲ್ಪ ನೀರನ್ನು ಹಾಕಿ, ತುಂಬ ಜನಕ್ಕೆ ಗೊತ್ತಿರುತ್ತೆ ಈ ವಸ್ತುಗಳೆಲ್ಲ ನಮ್ಮ ಮನೆಗಳಲ್ಲೇ ಇರುತ್ತೆ. ಲಕ್ಷ್ಮೀ ದೇವಿಗೆ, ಲಕ್ಷ್ಮೀ ಪೂಜೆಗೆ ಅಂತಲೇ ನಾವು ಪರ್ಫ್ಯೂಮನ್ನು ಬಳಸ್ತೀವಿ. ಅದಿದ್ದರೆ ಎರಡು ಹನಿಗಳನ್ನು ಹಾಕ್ಕೊಳ್ಳಿ, ಇಲ್ಲಾಂದರೆ ನೀವು ರೋಸ್ ಪೆಟಲ್ಸ್ ಹಾಕ್ಕೊಳ್ಬಹುದು. ಈ ಗುಲಾಬಿ ಇದು ಫ್ರೇಗ್ರೆನ್ಸ್ ಇರುವಂಥದ್ದು ಬರುತ್ತೆ, ನೀವು ಅದರ ಒಂದು ಜೆಲ್ಲನ್ನು ಕೂಡ ಹಾಕ್ಕೊಳ್ಬಹುದು. ಈ ಗಂಗಾ ಜಲ ಕೂಡ ಹಾಕ್ಕೊಳ್ಬಹುದು. ನಿಮಗೆ ಯಾವುದು ಅವೈಲಬಲ್ ಇರುತ್ತೋ ಅದನ್ನು ಹಾಕ್ಕೊಳ್ಳಿ, ಇಲ್ಲಾಂದರೆ ರೋಸ್ ವಾಟರ್ ಅಂತ ಹೇಳಿದೆ ಅದನ್ನು ಸ್ವಲ್ಪ ಹಾಕ್ಕೊಂಡಿದ್ದೆ. ಸ್ವಲ್ಪ ಕರ್ಪೂರವನ್ನು ಹಾಕ್ಕೊಳ್ಳಿ. ಪಚ್ಚ ಕರ್ಪೂರ ಏನಾದರೂ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಪಚ್ಚ ಕರ್ಪೂರ ಇಲ್ಲ ಅಂದರೆ ನಾರ್ಮಲ್ ಕರ್ಪೂರವನ್ನು ತಗೊಳ್ಳಿ. ಒಂದೊಂದು ಚಿಟಿಕೆ ಅರಿಶಿನ ಕುಂಕುಮವನ್ನು ಹಾಕಿಬಿಟ್ಟು ಸ್ವಲ್ಪ ಹಸಿ ಹಾಲು ಏನಾದರೂ ಇದ್ದರೆ ಒಂದು ಎರಡು ತೊಟ್ಟನ್ನು ಹಾಕಿ ಸಾಕು, ಜಾಸ್ತಿ ಹಾಕೋದಕ್ಕೆ ಹೋಗ್ಬೇಡಿ. ಇದೆಲ್ಲವೂ ಕೂಡ ಒಂದು ಶಕ್ತಿದಾಯಕವಾದ ಸುಗಂಧಭರಿತವಾದ ಒಂದು ವಸ್ತು ಆಗುತ್ತೆ. ಇದನ್ನು ನಾವು ಎತ್ತಿ ಒಂದು ಸ್ವಲ್ಪ ಪ್ರೋಕ್ಷಣೆ ಮಾಡಬೇಕು. ಹೊಸ್ತಿಲ ಬಳಿ, ಹೊಸ್ತಿಲು ಅನ್ನೋದು ತುಂಬಾ ಪ್ರಾಧಾನ್ಯವಾಗಿರುವಂಥದ್ದು ಸ್ನೇಹಿತರೆ. ನಮ್ಮ ಮನೆಗೆ ಮುಖ್ಯ ದ್ವಾರ ಅಂತ ಹೇಳ್ತೀವಲ್ವ, ನೀವು ಅದರ ಮೇಲೆ ಪ್ರೋಕ್ಷಣೆ ಮಾಡಿದಾಗ ನಮಗೆ ಒಳ್ಳೆಯದು ಕೆಟ್ಟದ್ದು ಪ್ರತಿಯೊಂದು ನಮ್ಮ ಮನೆ ಒಳಗಡೆ ಪ್ರವೇಶ ಆಗುವಂಥದ್ದು. ನಾವುಗಳು ಮನೆಯನ್ನು ಅಂದರೆ ಕಟ್ಟಬೇಕು ಅಂದರೆ ಮೊದಲು ಪೂಜೆ ಮಾಡುವಂಥದ್ದು ಭೂಮಿ ಪೂಜೆ ಹಾಗೂ ಹೊಸ್ತಿಲು ಪೂಜೆಯನ್ನು ಮಾಡ್ತೀವಿ. ಅಷ್ಟು ಪ್ರಾಧಾನ್ಯವಾಗಿರುತ್ತೆ ಹೊಸ್ತಿಲಿಗೆ. ಅದಕ್ಕೋಸ್ಕರನೇ ಇದನ್ನು ಮಾಡಿಕೊಂಡಾಗ ಕೋಟ್ಯಾಧೀಶ್ವರರಾಗ್ತಾರೆ. ಹೌದು ಸ್ನೇಹಿತರೆ, ಎಷ್ಟೋ ಜನ ಕಷ್ಟಗಳಿದ್ದರೂ ಕೂಡ ಅವರು ಈ ಪರಿಹಾರಗಳನ್ನು ಮಾಡಿಕೊಂಡು ಕ್ರಮವಾಗಿ ಸಮಸ್ಯೆಗಳನ್ನು ಬಗೆಹರಿಸ್ಕೊಂಡು ಒಂದೊಂದೇ ಸಮಸ್ಯೆ ಬಗೆಹರಿತಾ ಅವ್ರಿಗೆ ಆದಾಯ ಅನ್ನೋದು ಜಾಸ್ತಿ ಆಗುತ್ತೆ. ಬೇರೆ ಕಡೆಯಿಂದ ಬಿಸ್ನೆಸ್ ಮಾಡ್ಕೊಳ್ಳೋದಕ್ಕಾಗಿರಬಹುದು, ಆಪರ್ಚುನಿಟೀಸ್ ಅಂದರೆ ಅವಕಾಶಗಳು ಅನ್ನೋದು ತಪ್ಪದೇ ಬರ್ತಾ ಇರುತ್ತೆ. ತುಂಬ ಚೆನ್ನಾಗಿರ್ತಾರೆ ಮನೆಯಲ್ಲಿರುವಂಥ, ಆರೋಗ್ಯವಾಗಿ ಎಲ್ಲರೂ ಕೂಡ ಇರ್ತಾರೆ. ಮೇಯ್ನ್ ಆ ಮನೆಯಲ್ಲಿರುವಂಥ ದುಡಿಯುವಂಥ ಗಂಡಸಿಗೆ ಆದಾಯ ಅನ್ನೋದು ಜಾಸ್ತಿ ಆಗುತ್ತೆ, ಇಂಟ್ರೆಸ್ಟ್ ಆಗುತ್ತೆ. ಅಂದರೆ ದುಡಿಬೇಕು, ಹೊರ್ಗಡೆ ನಾವು ಕಷ್ಟಪಟ್ಟು ದುಡಿದಾಗ ನಮ್ಮ ಸಂಸಾರವನ್ನು ನಾವು ಚೆನ್ನಾಗಿ ನೋಡ್ಕೊಳ್ತೀವಿ ಅನ್ನುವ ಒಂದು ಮನೋಭಾವ ಅನ್ನೋದು ಜಾಸ್ತಿ ಆಗುತ್ತೆ. ತುಂಬ ಜನ ನೋಡಿರ್ತೀವಿ ಈಗಿನ ಕಾಲದಲ್ಲಿ, ಸುಮ್ಮನೆ ನಾವು ಇಷ್ಟು ಓದ್ಕೊಂಡಿದ್ದೀವಿ, ನಮಗೆ ಕೆಲಸ ಸಿಕ್ಕಿಲ್ಲ, ಆ ಥರ ಈ ಥರ ಅಂತ ನೆಪ ಹಾಕ್ಕೊಂಡು ಇದ್ಬಿಟ್ಟಿರ್ತಾರೆ ಮನೆಗಳಲ್ಲಿ. ಹೆಣ್ಮಕ್ಳು ಕಣ್ಣೀರು ಹಾಕ್ಕೊಂಡು ಒದ್ದಾಡಿಕೊಂಡು ಕಷ್ಟಪಡ್ತಾ ಇರ್ತಾರೆ ಸ್ನೇಹಿತರೆ. ಆ ಕಷ್ಟಪಡುವಾಗ ಏನು ನೋವು ಅನ್ನೋದು ಅವ್ರಿಗೆ ಗೊತ್ತಿರುತ್ತೆ. ಎಲ್ಲರೂ ಕೂಡ ಇದನ್ನು ಮಾಡಿಕೊಂಡಾಗ ಆ ಮನೆಯಲ್ಲಿ ಆ ಯಜಮಾನನಿಗೆ ಒಳ್ಳೆ ಬುದ್ಧಿ, ಜ್ಞಾನ, ಶಕ್ತಿ ಎಲ್ಲವನ್ನು ಆ ತಾಯಿ ಕೊಟ್ಟು ಕಾಪಾಡ್ತಾಳೆ. ಅದಕ್ಕೆ ಈ ಪರಿಹಾರಗಳನ್ನು ನಾವು ತಪ್ಪದೇ ಮಾಡ್ಕೊಳ್ತಾ ಇರಬೇಕು. ಇದು ಹಬ್ಬದ ದಿನಗಳಲ್ಲಿ ಇನ್ನಷ್ಟು ಪ್ರಕೃತಿಯಲ್ಲಿ ನಮಗೆ ಶಕ್ತಿ ಅನ್ನೋದು, ಅದರ ಪ್ರಭಾವ ಅನ್ನೋದು ಜಾಸ್ತಿ ಇರುತ್ತೆ. ಈ ದಿನ ನವಮಿ ಕೂಡ ಆಗಿರೋದ್ರಿಂದ ನಾವು ರಾಮಸ್ವಾಮಿ ಸೀತಾಮಾತೆಯಷ್ಟು ತಾಳ್ಮೆ, ಸಹನೆ, ಆ ಪ್ರೀತಿ, ನಂಬಿಕೆ ಅದೆಲ್ಲವೂ ಕೂಡ ನಾವು ಗಳಿಸ್ಕೊಳ್ಳೋದಕ್ಕೆ, ಅವರ ಆಶೀರ್ವಾದ ಅನುಗ್ರಹ ಪಡ್ಕೊಳ್ಳೋದಕ್ಕೆ ಈ ಪರಿಹಾರವನ್ನು ತಪ್ಪದೇ ಮಾಡಿಕೊಳ್ಳಿ. ಎಲ್ರಿಗೂ ಕೂಡ ಒಳ್ಳೆಯದಾಗುತ್ತೆ. ಮಾರನೇ ದಿನ ಅದನ್ನು ಪ್ಲೇಟಲ್ಲಿ ಇಟ್ಟಿರ್ತೀರಲ್ವ ಉಪ್ಪು, ಸಾಸಿವೆ, ಕಲ್ಲುಪ್ಪು, ಅರಿಶಿಣ, ಕುಂಕುಮ, ಇದನ್ನು ತೆಗೆದು ಯಾರು ತುಳಿದೇ ಇರುವ ಪ್ರದೇಶದಲ್ಲಿ ಹಾಕ್ಬಿಟ್ಟು ಬನ್ನಿ. ಇಷ್ಟೇ ಸುಲಭವಾಗಿ.